ಬೆಂಗಳೂರಿನಿಂದ ದಾಂಡೇಲಿಗೆ ಬರುತ್ತಿದ್ದ ಖಾಸಗಿ ಬಸ್ಸಿನಲ್ಲಿ ಮಹಿಳಾ ಪ್ರಯಾಣಿಕರಿಗೆ ಕ್ಲೀನರ್ನಿಂದ ಕಿರುಕುಳ, ಅಸಭ್ಯ ನಡವಳಿಕೆ, ಕ್ಲೀನರ್ ಪರಾರಿ, ಸ್ಥಳಕ್ಕೆ ಪೊಲೀಸರ ಭೇಟಿ. ಬೆಂಗಳೂರಿನಿಂದ ದಾಂಡೇಲಿಗೆ ಬರುತ್ತಿದ್ದ ಖಾಸಗಿ ಸಾರಿಗೆ ಬಸ್ಸಿನಲ್ಲಿ ಮಹಿಳಾ ಪ್ರಯಾಣಿಕರಿಗೆ ಕಿರುಕುಳ ಮತ್ತು ಮಹಿಳಾ ಪ್ರಯಾಣಿಕರೊಂದಿಗೆ ಅಸಭ್ಯವಾಗಿ ವರ್ತಿಸಿದ ಕ್ಲೀನರಿಗೆ ಬಸ್ಸಿನಲ್ಲೇ ಮಹಿಳಾ ಪ್ರಯಾಣಿಕರು ಧರ್ಮದೇಟು ನೀಡಿದ ಘಟನೆ ಹಾಗೂ ಆ ನಂತರದಲ್ಲಿ ಅರ್ಧದಲ್ಲೇ ಇಳಿದು ಬಸ್ಸಿನಿಂದ ಕ್ಲೀನರ್ ಪರಾರಿಯಾಗಿದ್ದಾನೆ. ಅದೇ ಬಸ್ಸು ದಾಂಡೇಲಿಗೆ ಬಂದ ತಕ್ಷಣ ಮಹಿಳಾ ಪ್ರಯಾಣಿಕರು ಬಸ್ಸಿನ ಚಾಲಕನನ್ನು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಲ್ಲದೆ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿದ ಘಟನೆ ಇಂದು ಬುಧವಾರ ಬೆಳಿಗ್ಗೆ ಹತ್ತು ಗಂಟೆಗೆ ದಾಂಡೇಲಿ ನಗರದ ಬಸ್ ನಿಲ್ದಾಣದ ಹತ್ತಿರ ನಡೆದಿದೆ. ಬೆಂಗಳೂರಿನಿಂದ ಪ್ರಯಾಣಿಕರನ್ನು ಹೇರಿಕೊಂಡು ದಾಂಡೇಲಿಗೆ ಬರುತ್ತಿದ್ದ ಖಾಸಗಿ ಸಂಸ್ಥೆಯ ಸುಗಮ ಬಸ್ಸಿನ ಕ್ಲೀನರ್ ತಡರಾತ್ರಿಯ ಸಮಯದಲ್ಲಿ ಹಾಗೂ ಬುಧವಾರ ನಸುಕಿನ ವೇಳೆಯಲ್ಲಿ ಬಸ್ಸಿನಲ್ಲಿ ನಿದ್ರಿಸುತ್ತಿದ್ದ ಮಹಿಳಾ ಪ್ರಯಾಣಿಕರಿಗೆ ಕಿರುಕುಳ ನೀಡಿದ್ದಾನೆ. ಇದರಿಂದ ಆಕ್ರೋಶಗೊಂಡ ಮಹಿಳಾ ಪ್ರಯಾಣಿಕರು ತಕ್ಷಣವೇ ಕ್ಲೀನರಿಗೆ ಧರ್ಮದೇಟು ನೀಡಿದ್ದಾರೆ. ಇದಾದ ಸ್ವಲ್ಪ ಸಮಯದಲ್ಲಿ ಕ್ಲೀನರ್ ಬಸ್ಸಿನಿಂದ ಇಳಿದು ಪರಾರಿಯಾಗಿದ್ದಾನೆ. ಬಸ್ ದಾಂಡೇಲಿಗೆ ಬಂದ ತಕ್ಷಣವೇ ಈ ಮಹಿಳಾ ಪ್ರಯಾಣಿಕರು ಬಸ್ಸಿನ ಚಾಲಕರಿಬ್ಬರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ತಕ್ಷಣವೇ ದಾಂಡೇಲಿ ನಗರ ಠಾಣೆಯ ಎಎಸ್ಐ ಬಸವರಾಜ್ ಒಕ್ಕುಂದ ಅವರು ಪೊಲೀಸರ ಜೊತೆ ಸ್ಥಳಕ್ಕೆ ಭೇಟಿ ನೀಡಿ ವಿಚಾರಣೆಯನ್ನು ನಡೆಸಿದ್ದಾರೆ. ಕ್ಲೀನರ್ನ ಕಿರುಕುಳದಿಂದ ಆಕ್ರೋಶಿತಗೊಂಡ ಮಹಿಳಾ ಪ್ರಯಾಣಿಕರು ಕ್ಲೀನರ್ ಮೇಲೆ ದಾಂಡೇಲಿ ನಗರ ಠಾಣೆಯಲ್ಲಿ ದೂರು ನೀಡಲು ಈಗಾಗಲೇ ಅಗತ್ಯ ಕ್ರಮವನ್ನು ಕೈಗೊಂಡಿದ್ದಾರೆ.
ಹೊರಟ್ವಾ.
ಹಾ.
ರಾತ್ರಿ ಎಲ್ಲ ಲೈಟ್ ಆಫ್ ಆಯ್ತು. ಅಲ್ಲಿವರೆಗೂ ಅವ್ನು ಬಂದು ಚೆಕ್ ಮಾಡೋದು ಎಲ್ಲ ಮಾಡ್ತಾ ಇದ್ದ.
ಯಾರು?
ಒಂದು ಕ್ಲೀನರ್ ಕ್ಲೀನರು ಕ್ಲೀನರ್ ಏನೋ ಅಂದ್ರು ಅವರು.
ಕ್ಲೀನರ್?
ಇಬ್ರು ಡ್ರೈವರು, ಒಂದು ಹುಡುಗ ಅವನು. ಆಲ್ಮೋಸ್ಟ್ ಲೈಕ್ ಎಷ್ಟು ತ- ಸಣ್ಣ, ಒಂದು ಹದಿನಾರು ಹದಿನೇಳು ವರ್ಷ, ಹದಿನೆಂಟು ವರ್ಷ ಇರ್ಬೋದು ಅವನು ಅಷ್ಟೇ. ಅವ್ನಿಗೆ ಯಾರಿಗೆ ಮನ್ಸಲ್ಲೂ ಬರಲ್ಲ ಹಿಂಗ್ ಮಾಡ್ತಾನಂತ. ಆಯ್ತಾ? ಮಲ್ಕೊಂಡಾದ್ಮೇಲೆ ಏನಾಗಿದೆ, ಅವ್ನು ಬರೀ ಬರೀ ಬಂದ್ ಬಂದು ಕರ್ಟನ್ ಬಗ್ಗಿ ಬಗ್ಗಿ ನೋಡೋದು ಮಾಡಿದಾನೆ. ನಾವೇನೋ ಚೆಕ್ ಮಾಡೋದು, ಬಟ್ ಅನ್ನೆಸೆಸರಿ ಯಾಕೆ ಮಾಡಿದ್ರೆ ನನಗೂ ಗೊತ್ತಿಲ್ಲ. ನಾವು ಯು ಎಸ್ ಅಲ್ಲಿ ಇರೋದು ಹದಿನೆಂಟು ವರ್ಷ ನಾವು ಇರೋದು ಯು ಎಸ್ ಅಲ್ಲಿ.
ಹೌದು. ಹಾ ಹಾ.
ಓಕೆ, ನಾನು ಎರಡು ವರ್ಷದ ಮೇಲೆ ಟ್ರಾವೆಲ್ ಮಾಡ್ತಾ ಇರೋದು ಇಲ್ಲಿ.
ಹಾ ಹಾ.
ಅವಾಗ ಏನಾಗಿದೆ, ಸುಮ್ನೆ ನಾನೇನ್ ಮಾಡಿದೀನಿ, ಬಾತ್ರೂಮ್ಗೆ ಹೋಗಿದೀನಿ. ಬಾತ್ರೂಮ್ಗೆ ಹೋಗಿ ಇನ್ನೇನ್ ನನ್ ಮಗಳು ಮಲ್ಕೊಂಡಿದ್ದಾಳೆ. ನನ್ ಮಗಳು ಹನ್ನೊಂದು ವರ್ಷ.
ಎಷ್ಟು ಜನ ಇದ್ರಿ ಮೇಡಮ್ ತಾವು? ಮೂರು ಜನ?
ನಾನು, ನನ್ ಮಗಳು, ಸರಿನಾ?
ಇಬ್ರೇ. ಇಬ್ರೆ.
ನಾನು ನನ್ನ ಇವಳನ್ನ ಬಿಟ್ಬಿಟ್ಟು ನಾನು ಬಾತ್ರೂಮ್ಗೆ ಹೋಗಿದ್ದೀನಿ,
ಹ್ಮ್.
ಕರೆಕ್ಟಾ? ನಾನು ಬಾತ್ರೂಮ್ ಹೋಗಿ ಬರೋ ಅಷ್ಟ್ರೊಳಗೆ ಅವ್ನು ಏನ್ ಮಾಡಿದಾನೆ, try to he try to open the curtain, he try to touch her. ಅದಾಗಿಲ್ಲ.
ಮಗಳಿಗೆ?
ಹಾ, ಈ ಹುಡುಗಿ ಏನ್ ಮಾಡಿದಾರೆ, ಮಮತಾ ಅಂತ ಅವ್ರ ನಂಬರ್ ತಗೊಂಡಿದ್ದೀನಿ. ಮಮತಾ ಏನ್ ಮಾಡಿದ್ದಾರೆ, ಪಕ್ಕದಲ್ಲಿ ನೋಡ್ಬಿಟ್ಟಿದ್ದಾರೆ. So she put blanket on her. ಪಾಪ ಹುಡುಗಿ ಮಲ್ಕೊಂಡಿದ್ದಾರೆ ಅಂತ ನನಗ್ ಹೇಳಿಲ್ಲ ಅವರು. ನಾನ್ ಮಲ್ಕೊಂಡೆ. ಮತ್ತೆ ಮಲ್ಕೊಂಡ್ ನಿದ್ದೆ ಹತ್ತಿಗ ಏನ್ ಮಾಡಿದ ಏನ್ ಮಾಡಿದಾನೆ, ಕಾಲಲ್ಲಿ ಇಲ್ಲಿ ಬಂದು ಕೈ ಹಾಕಿದಾನೆ.
ಹಾ.
I thought it's a rat. Rat ತರ ಬಂದು ನನ್ಗೆ ನನಗೆ ನಾನ್ ಈ ಕಡೆ ಅಲ್ವಾ, ಆ ಕಡೆ ಅವಳು ಬಿದ್ದೋಗ್ತಾಳೆ, ನಾನು ಆ ಕಡೆ ಹಾಕ್ತಿದ್ದೀನಿ, ನಾನು ಈ ಕಡೆ.
ಮಗಳಿಗೆ ಮಗಳಿಗೆ ನಿಮಗೆ? ಹಾ ಹಾ. ಹಾ.
ಸೊ ಏನು ಡಬಲ್ ಸೀಟರ್ ಅಲ್ಲಿ, ಹಾ, ಕರೆಕ್ಟ್.
ಅಂದ್ರೆ ಡಬಲ್ ಸೀಟ್ ಇದ್ದರೆ ನೀವಿಬ್ರು ಇದೆ.
ಸೊ ನಾನು ಈ ಕಡೆ ಇದ್ದೀನಿ. ಸೊ ಅವಾಗ ಏನಾಗಿದೆ, ಅವನು ನಾನು ಇಮಿಡಿಯೇಟ್ಲಿ ರ್ಯಾಟ್ ಅನ್ಕೊಂಡ್ಬಿಟ್ಟಿದೀನಿ. ನಾನು ನಿದ್ದೆ ಹೋಗ್ಬಿಟ್ಟಿದೆ. ಏನೋ ಡೌಟ್ ಆಯ್ತು, ಯಾಕಂದ್ರೆ ಅಲ್ಲಾಡ್ತು, ಕರ್ಟನ್ ಅಲ್ಲಾಡ್ತು.
ಹಾ.
ಸುಮ್ನೆ ಮಲ್ಕೊಂಡೆ, ನಿದ್ದೆ ಇಲ್ಲ, ಸ್ಟ್ರೈಟ್ ಆಗಿ ಮಲ್ಕೊಂಡಿದ್ದೆ. ಇಮಿಡಿಯೇಟ್ಲಿ ಬಂದು ಒಂದು ಟೆನ್ ಟೆನ್ ಟ್ವೆಂಟಿ ಮಿನಿಟ್ಸ್ ಆದ್ಮೇಲೆ ಒಂದ್ ಚೆಸ್ಟ್ ಮೇಲೆ ಕೈ ಹಾಕಿದ್ದಾನೆ. Try to touch my chest. Immediately ಅವಾಗ ಎದ್ಕೊಂಡು ನಾನು ಅವನಿಗೆ ಹಿಡ್ದಿದ್ದೀನಿ. ಅವಾಗ ಹೊಡೆದಿದ್ದೀನಿ, ಬಾರಿಸಿದ್ದೀನಿ, ಎಲ್ಲ ಮಾಡಿದ್ದೀನಿ. ನಾಲ್ಕು ಜನ ಕರ್ದಿದ್ದೀನಿ, ಯಾರಾದ್ರೂ ಕಾಣಿಸಿದ್ರೆ ಬಾರಪ್ಪ ಇಲ್ಲಿ ಹಿಂಗ್ ಮಾಡಿದಾನೆ ಅಂತ. ಯಾರು ಬಂದಿಲ್ಲ, ಯಾರು ಇಳಿಲಿಲ್ಲ. ಪಾಪ ಹೆಣ್ಮಕ್ಳೇ ಎತ್ಕೊಂಡು ಅವ್ರವ್ರೇ ಮಾತಾಡ್ತಾರೆ. ಮಮತಾನವರು ನನ್ಗೂ ಹಂಗೆ ಮಾಡಿದಕ್ಕ, ಕಾಲಲ್ಲೆಲ್ಲ ನಡ್ದೆಲ್ಲ ಕೈ ಮುಟ್ಟಕ್ ಬಂದ ನಾನು ಒದ್ದಿದ್ದೀನಿ ಅಂದ್ಲು. ಹಂಗಾರೆ ಹೇಳ್ಬೇಕಾಗಿಲ್ಲ, ಇಲ್ಲ ನನ್ಗೂ ಸುಮ್ನೆ ಏನು ಅಂತ ಸುಮ್ನೆ ಅದೇ ಅಂತ. ನೀವು ಮಾಡಿದ್ರೆ ಸರಿ ಮಾಡಿದ್ರಿ ಆಯ್ತಾ. ಬಂದು ಇಲ್ಲಿ ಮಲ್ಕೊಂಡಾಗ ನಾನು ಅವಳು ಹೇಳಿದ್ದು, ಅಕ್ಕ ನಿಮ್ ಮಗಳಿಗೆ ಹೆಂಗ್ ಮಾಡಿದ? ನಾನು immediately, see, I'm travelling from U S, I have to take care of her. ಒಬ್ಳೆ ಎಲ್ಲಾದ್ರೂ ಟ್ರಾವೆಲ್ ಮಾಡ್ತೀನಿ ನಾನು. ನನ್ನ ಮಗಳು ಆಗ್ಲಿ ಯಾರಾದ್ರೂ ಹೆಣ್ಮಕ್ಳು ನಂಗೆ ಒಂದೇನೆ, ಕರೆಕ್ಟಾ? ನಾನ್ ಇವಾಗ ಟ್ರೈ ಮಾಡ್ಲಿಲ್ಲ ಅಂದ್ರೆ ನಾ ಇನ್ನ ಎವ್ರಿ ಡೇ ಮಾಡ್ಕೊಂಡು ಹಿಂಗ ಹೋಗ್ತಾನೆ ಅವ್ನು, ಕರೆಕ್ಟಾ?
ಹೌದೌದು
ಇದೇ ಒಂದು, they are psycho people ಅವರು. ಅದೇನಾಗಿದೆ, ಆಮೇಲೆ ಇಲ್ಲಿ ಬಂದು ಹೊಡಿಬೇಕಾದ್ರೆ ಇಲ್ಲಿ ಬಂದು ಆಲ್ಮೋಸ್ಟ್ ಹೊಡೆದು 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 ಈ ತರ ಬಂದಿದ್ದಾನೆ. ಹೈವೇ ಬಂದ ತಕ್ಷಣ ಅವ್ನು ಇಳಿದು ಹೋಗಿದ್ದಾನೆ. ಡ್ರೈವರು ಇವ್ರು ಎಲ್ಲ ನೋಡಿದ್ದಾರೆ, ಯಾರು ಹಿಡ್ದಿಲ್ಲ. ಅವ್ರೇನಂತಾರೆ, ಹಿಡ್ ಹಿಡ್ಕೊಂಡು ಒಳಗೆ ಹಾಕೋಬೇಕಾಗಿತ್ತು, ಒಬ್ಳೆ ಹೆಂಗ್ ಮಾಡ್ಲಿ?
ಹೌದೌದು. ಅವ್ರು ಎಲ್ಲಿ ಡ್ರೈವರ್ ಯಾರು?
ಡ್ರೈವರ್ ಇಲ್ಲಿದ್ದಾರೆ, ಯಾಕೆ ಹಿಡಿಲಿಲ್ಲ?
ಓ ಡ್ರೈವರ್ ಸಾಬ್ರ.
ಅವ್ನ್ ಕರೀರಿ ಅವ್ನು.
Complaint
I have to, I have to, I have to do it on Suma.
ಅದ್ರ ಬಗ್ಗೆ ಏನಿದಿಲ್ಲ.
He is a billionaire, millionaire.
ಈಗ ಮಾತಾಡಿದ ಸರ್ ನಮ್ ಕಡೆ ಅವ ಯಾವ ಮಾಡಿದ
I don't care.
ಅದ್ರ ಬಗ್ಗೆ ಏನಿಲ್ಲ.
Four months, I'm gonna put a summons and I have to put a quote on Sugma Travel. I'm not gonna let them run here. ನಾನು ಬಿಡಲ್ಲ ಅವ್ರಿಗೆ.
ಹೌದು ಸರ್, ನಾ ಈಗ ಮಾತಾಡಿದೆ, ಸಾರಿ ಸರ್, ತಪ್ಪಾತ್ರಿ, ನಿಮ್ ನಿಮ್ ತಾಯಿಗೆ ನಾ ಮಾಡಿದ್ರೆ ಸುಮ್ಮನೆ ಇರ್ತೇನೆ ಅಂತ ಹೇಳ್ದೆ.
ಅಲ್ಲ, ಹಾ, ಯಾರು ನೀವು ಡ್ರೈವರ್?
ಇವರೊಬ್ರು ಇನ್ನೊಬ್ರು ಡ್ರೈವರ್ ಇದಾರೆ.
ಅವ ಯಾರ ಕ್ಲೀನ್ ಅಲ್ಲಿ ಅವ?
ಅವ ಅಲ್ಲಿ ಯಾವ ಮಳೆಯಲ್ಲಿ ಯಾವ ಊರ?
ಏ ಬಾರ ಇಲ್ಲ ಫೋನ್ ಇಟ್ಟ.
ನಮ್ದೇ ಅಲ್ಲ, ಕಂಪ್ನ್ಯಾಗ ಇದ್ದಾವ್ರಿ ಅವ್ರು. ನಮ್ಮ ಕಂಡಕ್ಟರ್ ರಜೆ ಮಾಡಿದ್ದ, ಅವ್ನು ಹತ್ತಿಸಿ ಅವ್ನು ಹೋಗಿದ್ದ. ಅವ್ನು ಬೆಳಗಾವ್ ಲೈನ್, ಬೆಳಗಾವ್ ಬೆಳಗಾವ್ ಲೈನ್
ಅವ ರೆಗ್ಯುಲರ್ ಇದ ಡ್ಯೂಟಿಗೆ ಬರ್ತಾರ ದಾಂಡೇಲಿಗೆ?
ಸಿಕ್ಸ್ ಮಂತ್ಸ್ ಇಂದ ಸರ್ವಿಸ್ ಅಲ್ಲಿ ಇದಾನಂತ
ಅಲ್ಲ ಅಲ್ಲ ಅಲ್ಲ, ಈ ಬಸ್ಸಿಗೆ ನಿಮ್ ಕೂಡ ದಾಂಡೇಲಿ ಬರಕ್ಕೆ ಎಷ್ಟು ದಿವಸ ಆಯ್ತವ?
ಇವ್ ನಾಲ್ಕು ಟ್ರಿಪ್ ಆಯ್ತು.
ನಾಲ್ಕು ತಿಂಗಳು. ಈಗ ಎಲ್ಲದ ನಾವು
ಈಗ ಅಲ್ಲೇ ಇವ್ರು ಇಳಿಸನಂದ್ರೆ ಅಲ್ಲೇ ಇಳಿಸ್ಬಿಟ್ರು ಸಿಗವ್ರ.
ಯಾಕೆ ಅವ್ನು ಇಳಿಸ್ಬೇಕು? ತಗೊಂಡೋಗ್ರಿ ಎಲ್ಲಿಗೆ ಸ್ಟೇಷನ್ಗೆ?
ಯಾ ತೊಗೊಂಬರದ್ಲೆ ಮೇಡಮ್ ಇಳಿಸ್ ಇಳಿಸ್ತೀರಿ ಇಲ್ಲ ಇಳಿಸ್ತೀರ ಅಂತ ನಮ್ಗೆ ಜನ ಅಂತ ನಾವು ಅಲ್ಲೇ ಇಳಿಸ್ತೀವಿ.
ಅಲ್ಲೇ ಲೋಕಲ್ ಪೊಲೀಸ್ ಸ್ಟೇಷನ್ ಹೋಗ್ಬೋದಿತ್ತಲ್ಲ ನೀವು.
ನಾನಿಲ್ಲಿ ಇಲ್ಲಿ ಹೊಡಿತಾ ಇದ್ದೇನೆ, ಇವ್ರು
ಅಲ್ರಿ, ಸಿಗ್ಗಾಂವ್ ಪೊಲೀಸ್ ಸ್ಟೇಷನ್ ಹೋದ್ರೆ ಮುಗಿದಿತ್ತಲ್ಲ ಅದ್ರಾಗ.
ಶಿಗ್ಗಾಂವ್ ದಾಟಿ ಬಂದಿದ್ದೆ ಸರ್ ನಾವು.
ಯಾರು ಮುಟ್ಟಿಲ್ಲ, ಕೈ ಮುಟ್ ಸರ್.
ಹಾ.
ಅದು ಅವ್ರ ಅಲ್ಲಿ ಆಗಿತ್ತಂತ ನಮ್ಗೇನು ಗೊತ್ತಿಲ್ಲ. ನೀವು ಒಳಗೆ ಅವಾಜ್ ಬರಂತ ನಾವು ತರಕಿ ಒಳಗೆ ಹೋದ್ವಿ.
ಹ್ಮ್.
ಇವ್ರ ಅವಾಗ ಹೊಡೆದ್ರ ಇವ್ ಇಲ್ಲೇ ಇಳಿಸ್ತೀರಿ, ಇಲ್ಲೇ ಇಳಿಸ್ತೀರಿ.
ಇಲ್ಲಿ ಹೊಡಿತಾ ಇದ್ದೇನೆ ಸರ್, ಇಲ್ಲಿ ನಿಂತ್ಕೊಂಡು ಹೊಡಿತಾ ಇದ್ದೇನೆ. ಯಾರಾದ್ರೂ ಇಲ್ಲಿ ಬಂದು ಹಿಡ್ ಹಿಡಿದ್ರ ಕಾರ್ ನಿಲ್ಸಿದೆ, ಗಾಡಿ ಸೈಡ್ ಪಕ್ಕದಲ್ಲಿ ಹಾಕಿ ನಿಲ್ಸಿದ್ದಾರೆ.
ನಾನೇ ಗಾಡಿ ಸರ್. ಇವ್ರು ಇಳಿಸ್ತಿಲ್ಲ ಅಂತ.
Okay, at least they should get out and attempt at least hold him.
ಅದ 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 ಹೌದೌದು, ನೀವು ಹಿಡ್ಕೋಬೇಕಿತ್ತು ಅಂತ ಅಂತಾರ
They didn't even touch it.
ಹಾ,
ಅವ್ರು.
ನಿಮ್ ತಪ್ಪು ಒಪ್ಕೊಳ್ಳಿ
ಇವ್ರು ಇಳಿಸ್
ಅದು ಆಯ್ತು,
ನೀವು, ಅದು ಬಿಟ್ಬಿಡ್ರಿ,
ಇಳಿಸ್ತಿ ಇಲ್ಲ ಅಂತ ನಮ್ಗೆ.
ಅವ್ರು ಕಂಪ್ಲೇಂಟ್ ಕೊಡ್ತಾರ, ಕಂಪ್ಲೇಂಟ್ ತಗೋತೇವೆ, ನೋಡುವ ಆಮೇಲೆ ಏನಂತ.
ಬಿಟ್ಬಿಡ್ರಿ. ನೀವು ಯಾರಾದ್ರೂ ಬಂದು ಹಿಡಿದ್ರಿ, ನಾಳೆ ಗಂಡಸರ್ ಕರ್ದೆ ಇಲ್ಲ, ಯಾರಾದ್ರೂ ಬಂದ್ರ ಅಟ್ಲೀಸ್ಟ್ ನೀವಿಬ್ರು ಹಿಡಿಬೇಕಾಗಿತ್ತು ಅವನ. ಹಿಡ್ದಿದ್ರ ಆಮೇಲೆ ಹೋದ್ಮೇಲೆ ಹೋದ್ಮೇಲೆ ನೀವಂದ್ರಿ.
ಹಿಡಿಬೇಕಲ್ಲ, ಅವ್ರು ಹೇಳುದು ಸರಿ ಇಲ್ಲ. ಅಲ್ಲೇ ಹಿಡಿದು ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಅಲ್ಲೇ ಇರ್ತಾವ ದಾರಿ ಮೇಲೆ. ಯಾವ್ದಾದ್ರು ಒಂದು ಪೊಲೀಸ್ ಸ್ಟೇಷನ್ ಒಯ್ದು ಹ್ಯಾಂಡ್ ಓವರ್ ಮಾಡಿದ್ರೆ ಮುಂದೆ ಏನಂತ
ಆ ಕರೆಕ್ಟ್. ನಿಮಗೆ ನಿಮ್ದು ನಿಮಗೆ ನಿಮ್ಮ ವೃತ್ತಿ ಗೊತ್ತಿರ್ಬೇಕು.
ನಿಮ್
ಆಕ್ಷನ್ ಮಾಡ್ತೀರಿ ಅವರು.
ನಿಮಗೆ
ಡ್ಯೂಟಿನೇ ಗೊತ್ತಿಲ್ಲ ನಿಮ್ಗೆ.
ನೀವು ಅಲ್ಲಿಂದ ಸೀದಾ ದಾಂಡೇಲಿ ತನಕ ಕರ್ಕೊಂಡ್ ಬಂದಿರಲ್ಲ ಇಲ್ಲ ಹಂಗೆ.
ನಿಮ್ಮ ವೃತ್ತಿ ನಿಮಗ್ ಗೊತ್ತಿರ್ಬೇಕು. As a driver as a driver ನಿಮಗೆ ನಿಮ್ಮ ವೃತ್ತಿ. ಸುಗಮ ಟ್ರಾವೆಲ್ ಇಂದ ನಾನು ಬೆಂಗಳೂರಿಂದ ಹೊರಟಿರೋದು ದಾಂಡೇಲಿಗೆ, ಸರಿನಾ? ಆ ಡ್ರೈವರ್ ಇಬ್ರು, ಒಬ್ರು ಕಿನ್ನರ್ ಇದಾರೆ ಲಗೇಜ್ಗೆಲ್ಲ ಇಡಕ್ಕೆ. ಆಲ್ಮೋಸ್ಟ್ ಲೈಕ್ ಎಷ್ಟು ವರ್ಷ ಅವ್ನು ಇರ್ಬೋದು, ಹದಿನಾರು ಹದಿನೇಳು ವರ್ಷ, ಏನ್ ಇಪ್ಪತ್ತು ಹದಿನಾರು ಹದಿನೇಳು ವರ್ಷ ಅಷ್ಟೇ. ತುಂಬಾ ಚಿಕ್ಕ ಹುಡ್ಗ. ರಾತ್ರಿ ಎಲ್ಲ ಲೈಟ್ ಆಫ್ ಮಾಡಿದ್ಮೇಲೆ ಕಾಲ್ ಮುಟ್ಟೋದು, ಟಚ್ ಮಾಡೋದು ಎಲ್ಲ ಮಾಡಿದ್ದಾನೆ. ನಮಗದು ಲಕ್ಷ್ಯಕ್ಕೆ ಬಂದಿಲ್ಲ. ನಾವೇನೋ ಕರ್ಟನ್ ಹಾಕ್ತಾ ಇರ್ಬೋದು, ಏನೋ ಬೈ ಮಿಸ್ಟೇಕ್ ಆಗಿರ್ಬೋದು ಅಂತ ಎರಡ್ ಸತಿ ಆಗಿದೆ. ನಾನ್ ಬಾತ್ರೂಮ್ಗೆ ಹೋದಾಗ ನನ್ ಮಗಳು ಒಬ್ಳೆ ಮಾಡ್ಕೊಂಡಿದ್ದಾಳೆ, ಟಚ್ ಮಾಡಕ್ ಬಂದಿದ್ದಾನೆ. ಪಕ್ಕದ ಹುಡುಗಿ ಏನ್ ಮಾಡಿದಾಳೆ ಗೊತ್ತಾ? ನಾ ಒಬ್ಳೆ ಹುಡುಗಿ ಮಕ್ಕೊಂಡಿದ್ದಾಳೆ ಅಂತ ಹೇಳಿ ನನ್ ಮಗಳದು ಮೈ ಮೇಲೆ ಬೆಡ್ಶೀಟ್ ಹಾಕಿ ಮಲಗಿಸಿದಾಳೆ. ಅವಳು ಹೇಳಿಲ್ಲ ನನ್ಗೆ, ಅವಳಿಗೂ ಹಂಗೆ ಮಾಡಿದಾನೆ. ನಾನ್ ಬಂದ್ಮೇಲೆ ನನ್ ಕಾಲ್ ಮುಟ್ಟಿದಾನೆ ಒಂದ್ಸತಿ. ನನಗೇನು ಇಲಿ ಓಡಾಡ್ತು ಅಂತ ಎದ್ಬಿಟ್ಟಿದೀನಿ. ಸಬ್ ಕಾನ್ಶಿಯಸ್ ಮಾಡಿದ್ದ, ಆಮೇಲೆ ಕಾನ್ಶಿಯಸ್ ಆಗಿದ್ದೀನಿ, ಮಲ್ಗಿಲ್ಲ. ಆಮೇಲೆ ಒಂದು ಹಾಫ್ ಅನ್ ಅವರ್ ಮೇಲೆ ಮತ್ತೆ ಬಂದು ಕರ್ಟನ್ ಸೈಡ್ ಅಲ್ಲಿ ಹಾಕಿ ಚೆಸ್ಟ್ ಮೇಲೆ ಕೈ ಹಾಕಿದಾನೆ. ಚೆಸ್ಟ್ ಮೇಲೆ ಕೈ ಹಾಕಿದ ಅವಾಗ ಇಮ್ಮಿಡಿಯೇಟ್ಲಿ ಅವನ ತಗೊಂಡ್ಬಿಟ್ಟಿದೀನಿ. ಅವಾಗ ಹೊಡೆದಿದ್ದೀನಿ, ಹೊಡೆದು ನಾಲ್ಕು ಜನ ಕರ್ದಿದ್ದೀನಿ ಒಳಗಡೆ, ಯಾರು ಗಂಡಸರ ಬೇಗ ಬನ್ನಿ, ಓಡೋಗ್ತಾರೆ ಅಂತ ಬೇಗ ಬನ್ನಿ. ಯಾರು ಬರ್ಲಿಲ್ಲ, ಒಬ್ಳೇ ಹೊಡೆದಿದ್ದೀನಿ.
ಎಲ್ಲಿ ಬಸ್ ಒಳಗಡೆನೆ?
ಹೊಡೆದು ಬಸ್ಗಳೇ ಆಮೇಲೆ ಹೋಗು ನೀನು ಅಂತ ಇಳ್ಕೊಂತ ಹೋಗಿ ಬಿಟ್ಟು ಬಿಟ್ಟಿದ್ದೀನಿ. ಇಳ್ದಿಲ್ಲ ಅವನು, ಅಲ್ಲೇ ಕುತ್ಕೊಂಡಿದ್ದಾನೆ. ಮತ್ತೇನಾಯ್ತು, ಆ ಹುಡ್ಗಿ ನನ್ಗೆಲ್ಲ ಬಂದು, ಅಕ್ಕ ನನ್ಗೂ ಹೆಂಗ ಮಾಡ್ದ, ನಾನು ಅವಾಗ ಕಾಲ್ ತಗೊಂಡು ಒದ್ದಿದ್ದೀನಿ ಅಂತ ಹೇಳಿ. ನನ್ಗೆ ಯಾಕೆ ಹೇಳಿಲ್ಲ ಅಕ್ಕ, ಸುಮ್ನೆ ನಾವು ಆದ್ವಿ ಅಂತ.
ಎಲ್ಲ ಹೆಣ್ಮಕ್ಳಿಗೆ ಹಂಗೆ ಮಾಡಿದ ನಾವು.
ಹಾ, ಸುಮ್ನೆ ಆಗಿದೆ. ಅವಾಗ ಏನಾಗಿದೆ, ಇವಳು ಅವಾಗ ಹೇಳಿದ ಆ ಹುಡ್ಗಿ, ನಮ್ ಮಗಳಿಗೆ ಹಿಂಗ್ ಮಾಡ್ದ, ನನ್ ಮಗಳ ಮೇಲೆ ನನ್ ನಾವ್ ಇರೋದು ಯು ಎಸ್ ಅಲ್ಲಿ, ಓಕೆ, ಅಲ್ಲಿಂದ ನನ್ ಗಂಡನ ಮೇಲೆ ಎರಡ್ ವರ್ಷ ಆದ್ಮೇಲೆ ಬರ್ತಾ ಇದ್ದೀನಿ ನಾನು. ಓಕೆ, ಹಿಂಗ್ ಯಾರು ಸಹಿಸ್ಕೋತಾರೆ? ನಾನ್ ನನ್ ಮಗಳ ಪ್ರೊಟೆಕ್ಟ್ ಮಾಡಲ್ಲ, ನನ್ ಪ್ರೊಟೆಕ್ಟ್ ಮಾಡಲ್ಲ, ಇಡೀ ಜಗತ್ ಓಡಾಡ್ತೀವಿ. ಈ ಮಕ್ಳು ಇನ್ನ ಹೆಣ್ಮಕ್ಳಿಗೆ ಯಾರು ಪ್ರೊಟೆಕ್ಷನ್ ಇದಾರೆ ಹೇಳಿ ಇಲ್ಲಿ? ಆ ಎಲ್ಲಾರ್ಗು ಹಂಗ್ ಮಾಡಿದ ತಕ್ಷಣ ನಾನು ಅವನು ಆಮೇಲೆ ಮತ್ತೆ ಹೋಗಿ ಕಿವಿ ಹರ್ದಂಗ್ ಹೊಡೆದಿದ್ದೀನಿ ಅವನ್ಗೆ ಬಸ್ ಒಳಗಡೆ.
ಎಲ್ಲಿ ಬಸ್ ಒಳಗಡೆನೆ?
ಅವಾಗ ಇಲ್ಲಿ ನಿಂತ್ಕೊಂಡಿದ್ದಾನೆ ಅವನು. ಓಕೆ ಆಯ್ತು, ಹೈವೇದಲ್ಲಿ ಹೊರಟು ಹೋಗ್ಬಿಟ್ಟ ಡ್ರೈವರ್. ಆಮೇಲೆ ಹೇಳ್ತಾರೆ ಇಬ್ರು ಡ್ರೈವರು, ಹಿಡಿದ್ಬೇಕಾಗಿತ್ತು ಅವನ, ಹಿಡ್ಕೊಂಡ್ ಸೇರಿಸ್ಬೇಕಾದ್. ಹೆಂಗ್ ಹಿಡ್ಕೊಳ್ಳಿ? ಒಬ್ಳೆ ಹೆಣ್ಮಕ್ಳು ಹೊಡಿತಾ ಇರ್ಬೇಕಾದ್ರೆ ನಾಲ್ಕ್ ಜನ ಬರ್ಬೇಕೋ ಬೇಡವೋ? ಬೇಡ, ಪ್ಯಾಸೆಂಜರ್ ಬೇಡ. ಡ್ರೈವರ್ ಏನ್ ಮಾಡಿದ್ರು? ಡ್ರೈವರ್ ಬರ್ಬೇಕೋ ಬೇಡೋ? ಆಮೇಲೆ ಹೇಳ್ತಾರೆ, ಮೇಡಮ್ ಕರೆಕ್ಟ್ ನೀವು ಮಾಡಿದ್ದು ಅಂತ. ನೀವೇನ್ ಮಾಡಿದ್ರಿ? ಈಗ ಸುಗಮ ಟ್ರಾವೆಲ್ಸ್ ನನ್ಗೆ ಇಷ್ಟೇ ಹೇಳೋದು, ದಾಂಡೇಲಿ ಇದ್ರೆ ಸುಗಮ ಬರ್ಬಾರ್ದಿನ ಫಸ್ಟ್ ಒನ್ ನಂಬರು. ಓಕೆ, ದಾಂಡೇಲಿ ಬರಂಗಿಲ್ಲ ಇನ್ನ. ಸೆಕೆಂಡ್ ನಂಬರು, ಅವ್ರ ಆ ಹುಡ್ಗ ಏನ್ ಮಾಡಿದಾನ ತಪ್ಪು ಒಪ್ಕೋಬೇಕು, ಅವನ ಮೇಲೆ ಕಂಪ್ಲೇಂಟ್ ಆಗ್ಬೇಕು ಅಷ್ಟೇ, ಅವ್ನ್ ಕರ್ಕೊಂಡ್ ಬರ್ಬೇಕು.
ಈಗ ಆ ಹುಡುಗ ಯಾರು, ಎಲ್ಲಿ ಅವನು, ಅವನ ಹೆಸರೇನು, ಅಡ್ರೆಸ್ ಏನು, ಎಲ್ಲ ಡ್ರೈವರ್ ಅಲ್ಲ, ಎಲ್ಲ ಡ್ರೈವರ್ಗೆ ಕಂಡಕ್ಟರ್ ಗೊತ್ತಿರ್ಬೇಕಲ್ಲ.
ಏನು ಗೊತ್ತಿಲ್ಲ, ಸಾಗರ್ ಅಂತ.
ಹೌದು, ಈ ಡ್ರೈವರ್ ಬರ್ರಿ.